ಇಲ್ಲಿ vilyadele ನೋಡಿ ಶಾಸ್ತ್ರ ಹೇಳುವಂತದ್ದು ವಿಶೇಷ ಅಂತ ಗೊತ್ತಾಯ್ತು, ಅದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಇಲ್ಲದಲ್ಲೇ ಶಾಸ್ತ್ರ ಅಂದ್ರೆ ನಮ್ಗೆ ಪೂರ್ವಂತದ ಕಾಲದಿಂದ ಬಂದಿರೋದು, ತಲಾಂತರ ಕಾಲದಿಂದ ನಾವು ಇವಾಗ ಹೊಸ್ತ ಅಂತ ಇರೋದು ನಮ್ಮ ತಾತನಿಂದ ನಮಗೆ ಬಂತು.
ಹ್ಮ್ ಹ್ಮ್
ಇಲ್ಲದೆಲ್ಲ ಕಾವಡುಗಳು ಇಟ್ಕೊಂಡು ಅವರು ಎಲ್ಲ ಅವ್ರು ತಂದು ಕೊಟ್ಟಂತ ಎಲೆ, ಅವ್ರು ತಂದು ಕೊಟ್ಟಂತ ಇಂಬೆಣ್ಣೆನೆ ನಾವು ಕೊಡೋದು.
ಹ್ಮ್ ಹ್ಮ್
ನಾವು ಅವ್ರು ಯಾವ್ದನ್ನು ಇದು ಮಾಡಲ್ಲ. ಅವ್ರದ್ದು ಬಂದು ಅವ್ರು ಇಲ್ಲದೆಲ್ಲ ಇಂಬೆಣ್ಣು ಹೂವು ತಗೊಬಂದು ಪೂಜೆ ಮಾಡಿಸಿ ಅವ್ರು ಶಾಸ್ತ್ರ ಕೇಳ್ಬೋದು.
ಹ್ಮ್
ನಮಗೆ ಯಾವಾಗ ಅವರು ಎಲೆ ನೋಡ್ಬಿಟ್ಟು, ನಾವು ತಂದು ಕೊಟ್ಟದ್ದು ಎಲೆ ನೋಡ್ಬಿಟ್ಟು ಶಾಸ್ತ್ರ ಹೇಳಿದ್ರು.
ಹಾ
ನಮಗೆ ಒಂದು ಸುಮಾರು ಅವ್ರು ಹೇಳಿದ್ರ ಮೇಲೆ ನಂಬಿಕೆ ಬಂತು.
ಹ್ಮ್ ಹ್ಮ್
ಮುಂದೆ ತಾಯಿ ನಮ್ಮಮ್ಮ ಕಷ್ಟ ಅಂತೆಲ್ಲ ಬರ್ತೀವಿ, ನಮ್ಮಮ್ಮನ ಮೇಲೆ ಬಿಟ್ಟಿದ್ದೀವಿ. ಅವ್ರು ಹೇಳಿದ್ ಮಾತ್ರ ಎಲೆ ನೋಡ್ಕೊಂಡು ಹೇಳಿದ್ರಲ್ಲ, ಅದು ಮಾತ್ರ ನಮಗೆ ಸತ್ಯ.
ವೀಳ್ಯದೆಲೆ ನಿಂಬೆಹಣ್ಣು ತಗೊಬನ್ನಿ ಹೇಳ್ತೀವಿ ಅಂತ ಇಲ್ಲಿಗೆ ಬಂದು ಇಲ್ಲಿಗೆ ಬಂದಮೇಲೆ ಏನೋ ಒಂಥರ ಆಶ್ಚರ್ಯ ಆಯಿತು. ಏನಪ್ಪ ಇವರು ಏನು ಹೇಳ್ತಾರೋ ಏನೋ ಅಂತ. ಆವಾಗ ಅವರು ವೀಳ್ಯದೆಲೆ ನೋಡ್ಬಿಟ್ಟು ಇದ್ದದ್ದು ಇದ್ದಂಗೆನೆ ಎಲ್ಲ ಸತ್ಯ ಹೇಳಿದ್ರು.
ಇಲ್ಲಿ ಆ, ಬಂದವ್ರಿಗೆಲ್ಲ ತಡೆ ಓಡ್ಸೋದು ಅಂತ ಹೇಳ್ತೀರಲ್ಲ, ಎಷ್ಟು ವಾರ ಓಡಿಸ್ಬೇಕು, ಏನಕ್ಕಾಗಿ ತಡೆ ತಡೆ ಓಡಿಸ್ಬೇಕು ಅಂತ?
ತಡೆ ಹೊಡೆಸೋದು ಅಂತಂದ್ರೆ ನಿಮ್ಗೆ ಇಲ್ಲಿ ಅವ್ರಿಗೆ ಏನಾರು ಒಂದು ದೃಷ್ಟಿಗಳಾಗಲಿ ಅಥವಾ ಯಾವ್ದಾರ ಒಂದು ಜಬೆ ಮಾಟ್ನಾನೋ ಕೂಟ್ನಾನೋ ಅಂತ ಹೆಸರು ಹೇಳ್ತಾ ಇರ್ತಾರಲ್ಲ, ಅದು ಒಂದು ಮುಕ್ತಿಗಾಗಲಿ, ಇಲ್ಲ ಅವ್ರ ಮನಸ್ಸಿಗೆ ಸಮಾಧಾನಗಾಗಕ್ಕೆ, ಇದನ್ನ ಅವ್ರದ್ದು ಒಂದು ಒಂದು ಹಣಕಾಸು ದುಡ್ಡು ವ್ಯವಹಾರಕ್ಕೆ ಇದನ್ನ ಸುತ್ತುತ್ತಾ ಒಂದು ತಡ ಹೊಡೆದ್ರೆ ಅದೊಂದು ಪರಿಹಾರ ಅಂತ ತಾಯಿ ಹತ್ರ ಕೊಟ್ಟಿರೋದು ಇದು.
ಹ್ಮ್ ಹ್ಮ್ ತಡೆ ಓಡ್ಸಿದ್ಮೇಲೆ ಹೆಂಗಿರುತ್ತೆ ಅನುಭವ ಅಂತ?
ತಡೆ ಒಡ್ಸಿದ್ಮೇಲೆ ಏನೋ ಒಂಥರ ಸಮಾಧಾನ ಆಗುತ್ತೆ.
ಹ್ಮ್
ವ್ಯಾಪಾರ ವ್ಯವಹಾರ ಎಲ್ಲ ಒಂದು ಸ್ವಲ್ಪ ಇಲ್ಲಿಂದ ಹೋದ್ಮೇಲೆ ಪರವಾಗಿಲ್ಲ.
ಹ್ಮ್
ನಾವು ಇಲ್ಲಿ ರಾತ್ರಿ ಹೊತ್ತು ನಮಗೆ ಕೆಟ್ಟ ಕೆಟ್ಟ ಕನಸು, ಅಂದ್ರೆ ನಮ್ಮ ಮನಸ್ಸಲ್ಲಿ ಕಳವಳ ಜಾಸ್ತಿ ಜಾಸ್ತಿ ತುಂಬಾ ಟೆನ್ಷನ್ ಇತ್ತು. ಅದಕ್ಕೋಸ್ಕರ ಇಲ್ಲಿ ಬಂದಾಗ ನಮಗೆ ಸ್ವಲ್ಪ ಶಾಂತಿ ಸಿಗಿದೆ.
ತಡೆ ಹೊಡ್ಸಿದ್ರೇನೆ ಒಂದ್ ಮನ್ಸಿಗೆ ಫ್ರೀ ಅನ್ಸುತ್ತೆ. ನಮ್ಮ ಮೇಲೆ ಏನು ಯಾರಾದ್ರು ಮಾಡ್ಸಿದ್ರುನು, ನಮ್ ಬಿಸ್ನೆಸ್ ಮೇಲೆ ಮಾಡ್ಸಿದ್ರು, ನಮ್ಮ ಮನೆ ಮೇಲೆ ಮಾಡ್ಸಿದ್ರು, ನಮ್ಮ ಮಕ್ಕಳು ಏನು ಮಾಡ್ಸಿದ್ರು, ಅದು ಹೊಡೆದ ತಕ್ಷಣನೇ ನಮ್ಗೆ ಒಂದ್ಸಲಿ ಮನ್ಸಲ್ಲಿ ಶಾಂತಿ, ಓ, ನಮ್ದೇನೋ ಬಿಟ್ಟು ಹೋಯ್ತು, ನಮ್ಗೆ ಒಳ್ಳೇದಾಗುತ್ತೆ ಇನ್ಮೇಲೆ ಏನೋ ಅಂತ ಆ ತರ ನಮ್ಗೆ ಮನ್ಸಲ್ಲಿ
ತುಂಬಾ ಶಾಂತಿ ಸಿಗುತ್ತೆ.
ಹಾಗೇನೆ ಸಿದ್ದಪ್ಪಾಜಿ ಬಗ್ಗೆ ಹೇಳೋದಾದ್ರೆ ಮಾಟ ಮಂತ್ರ ದೆವ್ವ ಭೂತ ಪಿಶಾಚಿಗಳಿಗೆ ಅವರು ಹೇಳ್ ಮಾಡಿಸಿದಂತ ದೇವರು ಅಂತ ಹೇಳ್ತಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ.
ಬರುತ್ತೆ.
ಮಾಟ್ನ ಕೂಟ್ನದಲ್ಲಾಗಲಿ, ಗಾಳಿ ಬಿಡ್ಸೋದಲ್ಲಿ, ಬೀತಿ ಬಿಡ್ಸೋದಲ್ಲಿ, ಯಾವುದೇ ಇರಲಿ ಬೇರೆ ಕಡೆ ಒಡೆಯೋದು ಬಡಿಯೋದು ಇಲ್ಲ ಅದನ್ನ ಎರ್ಸೋದು ಇದರಿಂದ ಮಾಡಲ್ಲ.
ಹ್ಮ್
ಇಲ್ಲಿ ಏನೇ ಬಂದ್ರು ಹೂ ನೀರು ಹಾಕಿ ಅದನ್ನ ಕರೆದು ಅಲ್ಲಲ್ಲಿ ಅವತ್ತೇ ಅವತ್ತೇ ಕ್ಲಿಯರ್ ಮಾಡಿ ಅವತ್ತೇ ಅವ್ರ ಮನೆ ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಒಂದು ವಾರ ಬಂದು ಸ್ವಲ್ಪ ಬಿಗ್ನೆಸ್ ನಮ್ಗೆ ಸ್ವಲ್ಪ ಡೌನ್ ಇತ್ತು. ಆಮೇಲೆ ಸ್ವಲ್ಪ ಒಂಚೂರು ಇಂಪ್ರೂವ್ಮೆಂಟ್ ಆಗಂಗೆ ಕಾಣ್ತು.
ಹ್ಮ್
ಹೆಂಗೋ ಸ್ವಲ್ಪ ಮುಂದೆ ಬರೋ ಧೈರ್ಯ ಕಾಣಂಗೆ ಧೈರ್ಯ ಸಿಕ್ತು. ಇನ್ನೊಂದೆರಡು ವಾರ ಬರಲಿ ಅಂತ ಬಂದಿದ್ದೀನಿ.
ಹ್ಮ್
ಇಲ್ಲಿ ಏನಿಲ್ಲ, ಇಂಬೆಹಣ್ಣು ಒಂದು ತಡ ಹೊಡೆಸ್ಕೊಂಡು ಮುಖಾಂತರ ಪೂಜೆ ಮಾಡಿಸ್ಕೊಂಡು ಹೋಗೋ ಮುಖಾಂತರ ಇರೋದು ಬಿಟ್ರೆ ಇಲ್ಲಿ ದೇವ್ರ ಹತ್ರ ಚಿನ್ನ ಬೆಳ್ಳಿ ಯಾವ ಅರ್ಕ ಇಲ್ಲ.
ಹ್ಮ್
ಇವು ಯಾವ್ದು ಒಪ್ಕೋಬಾರ್ದು ಅಂತ ನಾವು ಜನಕ್ಕೆ ಮಾಹಿತಿ ಕೊಟ್ಟಿದ್ದೀವಿ. ಏಕೆಂದ್ರೆ ಚಿನ್ನ ಬೆಳ್ಳಿನ ದೇವ್ರು ಯಾವ್ದು ಕೇಳಿಲ್ಲ. ಇಲ್ಲಿ ಯಾವ್ದನ್ನು ಅಲ್ಲಿ ಅಷ್ಟು ಉಂಡಿಗೆ ಹಾಕ್ತೀವಿ ದುಡ್ಡು, ಇಷ್ಟು ಉಂಡಿಗೆ ಹಾಕ್ತೀವಿ ಅಂತ ಒಪ್ಕೋಬೇಡಿ ಅಂತ ಮಾಹಿತಿ ಕೊಟ್ಟಿದ್ದೀವಿ. ಅವ್ರ ಕೈಲದ್ದ ಕಾಣ್ಕ ಹಾಕ್ಬೋದು, ಉಷ್ಟು ಬಿಟ್ರೆ ಕೊಟ್ಟಿದ್ದೀವಿ. ನಾಲ್ಕು ಜನಕ್ಕೆ ಪ್ರಸಾದ ಮಾಡಿಸಿ ಹಾಗಾದ್ರೆ ಮಾತ್ರ ಪರಿಹಾರ ಇಲ್ಲಿ ಸಿಕ್ಕದು. ಹುಣಸೂರು ತಾಲೂಕು ಅನ್ಗೋಡ್ ರಸ್ತೆ ಕೂಡ್ಲೂರು ಲಕ್ಷ್ಮೀಪುರ ಅಂತ ಬರ್ಬೋದು.
ಹಾ.
ಈ ಕಡೆ ನಲ್ಲೂರು ಪಾಲ, ಪಕ್ಷದಿಪುರ ಬಿಟ್ರೆ ನಲ್ಲೂರು ಪಾಲ ಈ ಕಡೆನೂ ಹುಣ್ ಹುಣಸೂರು ಲಕ್ಷ್ಮೀಪುರ ಅಂತ ಬರ್ಬೋದು.
ಹ್ಮ್.
ಹುಣಸೂರಿಂದ ಆ ಕಡೆ ಮಾರ್ಗ. ಇಲ್ಲಿ Renuka yellamma ತಾಯಿ ಅಂತ ಉದ್ಭವ ಆಗಿರೋದೆ. ಇಲ್ಲಿ ಒಡೆದು ಮೂಡ್ರ ತಾಯಿ ಅದು.
ಹ್ಮ್.
ಇದು ಮೂರ್ತ ಎಲ್ಲ ಕುಣ್ಸಿರೋದಲ್ಲ, ಮೂರ್ತ ಮೇಲೆ ಕುಣ್ಸಿರೋ ಅಷ್ಟಿದು. ತಾಯಿನೇ ನೆಲಮೂರ್ತ ಆಗಿ ಒಡೆದು ಮೂಡಿರೋದು. ನಾಲ್ಕು ವರ್ಷ ಆಗಿದೆ ಇದು ದೇವಸ್ಥಾನ ಇತಿಹಾಸ ಅಂದ್ರೆ ಇವಾಗ ಸ್ಥಾಪನೆ ಮಾಡೋದು ನಾವು. ಇವಾಗ ದೇವಸ್ಥಾನ ಎಲ್ಲಾರ್ಗು ಒಂದು ಒಳ್ಳೇದಾಗತ್ತೆ ಅನ್ನೋದಕ್ಕೆ ನಾವು ಇತಿಹಾಸ ಕೊಟ್ಟಿದ್ದು ಮಾಡ್ತಾರೆ.
ಹ್ಮ್. ಹ್ಮ್.
ಇಲ್ಲಿ ಏನಿಲ್ಲ, ಇಂಬೆಹಣ್ಣು ಒಂದು ತಡ ಹೊಡೆಸ್ಕೊಂಡು ಮುಖಾಂತರ ಪೂಜೆ ಮಾಡಿಸ್ಕೊಂಡು ಹೋಗೋ ಮುಖಾಂತರ ಇರೋದು ಬಿಟ್ರೆ ಇಲ್ಲಿ ದೇವ್ರ ಹತ್ರ ಚಿನ್ನ ಬೆಳ್ಳಿ ಯಾವ ಅರ್ಕ ಇಲ್ಲ.
ಹ್ಮ್.
ಇವು ಯಾವ್ದು ಒಪ್ಕೋಬಾರ್ದು ಅಂತ ನಾವು ಜನಕ್ಕೆ ಮಾಹಿತಿ ಕೊಟ್ಟಿದ್ದೀವಿ. ಏಕೆಂದ್ರೆ ಚಿನ್ನ ಬೆಳ್ಳಿನ ದೇವ್ರು ಯಾವ್ದು ಕೇಳಿಲ್ಲ. ಇಲ್ಲಿ ಯಾವ್ದನ್ನು ಅಲ್ಲಿ ಅಷ್ಟು ಉಂಡಿಗೆ ಹಾಕ್ತೀವಿ ದುಡ್ಡು, ಇಷ್ಟು ಉಂಡಿಗೆ ಹಾಕ್ತೀವಿ ಅಂತ ಒಪ್ಕೋಬೇಡಿ ಅಂತ ಮಾಹಿತಿ ಕೊಟ್ಟಿದ್ದೀವಿ. ಅವ್ರ ಕೈಲದ್ದ ಕಾಣ್ಕ ಹಾಕ್ಬೋದು, ಉಷ್ಟು ಬಿಟ್ರೆ ಕೊಟ್ಟಿದ್ದೀವಿ. ನಾಲ್ಕು ಜನಕ್ಕೆ ಪ್ರಸಾದ ಮಾಡಿಸಿ ಹಾಗಾದ್ರೆ ಮಾತ್ರ ಪರಿಹಾರ ಇಲ್ಲಿ ಸಿಕ್ಕತ್ತೆ. ನೀವು ಅದನ್ನು ಮಾಡಿಸ್ತೀವಿ ಇದು ಮಾಡಿಸ್ತೀವಿ ಅಂತ ದೇವ್ರಿಗೆ ಡಿಮ್ಯಾಂಡ್ ಮಾಡಬೇಡಿ, ದುಬಾರಿಯಾಗಿ ನೀವು ಮಾಡಬೇಡಿ ಅಂತ ನಾವು ಮಾಹಿತಿ ಕೊಟ್ಟಿದ್ದೀವಿ.
ಯಾವ್ಯಾವತ್ತೆಲ್ಲ ವಿಶೇಷ ಇರುತ್ತೆ ಇಲ್ಲಿ?
ಇದು ಸೋಮವಾರ ಒಂದ್ ದಿವಸ ಬಿಟ್ರೆ ಎಲ್ಲಾ ದಿವಸನೂ ಇರ್ತದೆ ಇಲ್ಲಿ.
ಹ್ಮ್.
ಸೋಮವಾರ ಪ್ರತಿ ಒಂದು ವಾರ ಬಿಟ್ರೆ ಬಾಕಿ ವಾರ ಎಲ್ಲ ವಿಶ್ವಾಸ ಪೂಜೆ, ಮಂಗಳವಾರ, ಶುಕ್ರವಾರ, ಭಾನುವಾರ ವಿಶ್ವಾಸ ಪೂಜೆ ಇರ್ತದೆ.
ಹ್ಮ್.
ಅಮಾವಾಸ್ಯೆ ಪೌರ್ಣಿಮೆ ಬಂದ್ರೆ ವಿಶ್ವಾಸ ಪೂಜೆ ಇರ್ತದೆ.
ಹ್ಮ್.
ಇಲ್ಲಿ ಹೋಮ ಎಲ್ಲ ಇರ್ತದೆ. ಪ್ರತಿ ಒಂದು ಹೋಮ ಸುಡಿಸ್ತಾ ಇರ್ತೀವಿ.
ಹ್ಮ್.
ಇಲ್ಲಿ ಭಕ್ತರಿಗೆ ಬಂದಂತ ಕಾಣಿಕೆನ ತೆಗೆದು ಅವ್ರಿಗೇನೆ ಎಲ್ಲಾರ್ಗು ಸರ್ವ ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಹೋಮ ಸ್ವೀಕರಿಸ್ತಾ ಇದೀವಿ.
ಇಲ್ಲಿ vilyadele ನೋಡಿ ಶಾಸ್ತ್ರ ಹೇಳುವಂತದ್ದು ವಿಶೇಷ ಅಂತ ಗೊತ್ತಾಯ್ತು, ಅದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಇಲ್ಲದಲ್ಲೇ ಶಾಸ್ತ್ರ ಅಂದ್ರೆ ನಮ್ಗೆ ಪೂರ್ವಂತದ ಕಾಲದಿಂದ ಬಂದಿರೋದು, ತಲಾಂತರ ಕಾಲದಿಂದ ನಾವು ಇವಾಗ ಹೊಸ್ತ ಅಂತ ಇರೋದು ನಮ್ಮ ತಾತನಿಂದ ನಮಗೆ ಬಂತು.
ಹ್ಮ್.
ಈಗ ನಮ್ಮ ಕಾಲದಿಂದ ನಮ್ಗೆ ಯಾರಿಗೂ ಹೋಗುತ್ತೆ ಅಂತ ನಮಗೆ ಗೊತ್ತಿಲ್ಲ.
ಹ್ಮ್.
ಈಗ ನಮ್ಮ ತಲೆಯಲ್ಲಿ ನಡೀತಾ ಇದೆ. ಈಗ ಇನ್ನು ಮಕ್ಕಳಿಗೆ ಹೋಗುತ್ತೋ ಇಲ್ಲ ಯಾರಿಗೂ ಹೋಗುತ್ತೋ ಅಂತ ನಮ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ.
ಹ್ಮ್.
ಆದ್ರೆ ನಮ್ಮ ತಾತನಿಂದ ನಮ್ಮ ಪೂರ್ವ ಕಾಲದಿಂದ ನಾವು ಇಲ್ಲದರ ಶಾಸ್ತ್ರದಲ್ಲೇ ಬರ್ತಾ ಇದ್ದೀವಿ. ನಾವು ಇಲ್ಲದೆಲ್ಲ ಕವರ್ಗಳು ಇಟ್ಕೊಂಡು ಅವರು ಎಲ್ಲ ಅವ್ರು ತಂದು ಕೊಟ್ಟಂತ ಬೆಲೆ, ಅವ್ರು ತಂದು ಕೊಟ್ಟಂತ ಇಂಬೆಣ್ಣೆನೆ ನಾವು ಕೊಡೋದು.
ಹ್ಮ್. ಹ್ಮ್. ಹ್ಮ್.
ನಾವು ಅವ್ರು ಯಾವ್ದನ್ನು ಇದು ಮಾಡಲ್ಲ. ಅವ್ರದ್ದು ಬಂದು ಅವ್ರು ಇಲ್ಲದೆಲ್ಲ ಇಂಬೆಣ್ಣು ಹೂವು ತಗೊಬಂದು ಪೂಜೆ ಮಾಡಿಸಿ ಅವ್ರ ಶಾಸ್ತ್ರ ಕೇಳ್ಬೋದು.
ಹ್ಮ್. ಇಲ್ಲಿ ಆ, ಬಂದವ್ರಿಗೆಲ್ಲ ತಡೆ ಓಡ್ಸೋದು ಅಂತ ಹೇಳ್ತೀರಲ್ಲ, ಎಷ್ಟು ವಾರ ಓಡಿಸ್ಬೇಕು, ಏನಕ್ಕಾಗಿ ತಡೆ ತಡೆ ಓಡಿಸ್ಬೇಕು ಅಂತ?
ತಡೆ ಹೊಡೆಸೋದು ಅಂತಂದ್ರೆ ನಿಮ್ಗೆ ಇಲ್ಲಿ ಅವ್ರಿಗೆ ಏನಾರು ಒಂದು ದೃಷ್ಟಿಗಳಾಗಲಿ ಅಥವಾ ಯಾವ್ದಾರ ಒಂದು ಜ ಮಾಟ್ನಾನೋ ಕೂಟ್ನಾನೋ ಅಂತ ಹೆಸರು ಹೇಳ್ತಾ ಇರ್ತಾರಲ್ಲ, ಅದು ಒಂದು ಮುಕ್ತಿಗಾಗಲಿ, ಇಲ್ಲ ಅವ್ರ ಮನಸ್ಸಿಗೆ ಸಮಾಧಾನಗಾಗಕ್ಕೆ, ಇದನ್ನ ಅವ್ರದ್ದು ಒಂದು ಒಂದು ಹಣಕಾಸು ದುಡ್ಡು ವ್ಯವಹಾರಕ್ಕೆ ಇದನ್ನ ಸುತ್ತದ ಒಂದು ತಡ ಹೊಡೆದ್ರೆ ಅದೊಂದು ಪರಿಹಾರ ಅಂತ ಆ ತಾಯಿ ಹತ್ರ ಕೊಟ್ಟಿರೋದು ಇದು.
ಹ್ಮ್. ಹ್ಮ್. ಹಾಗೇನೆ ಮದ್ವೆ ಆಗಿಲ್ಲ ಅಂತ ಅಂತ ಇರೋರ್ಗೆ ಈ ಕ್ಷೇತ್ರದಲ್ಲಿ ಏನ್ ಪರಿಹಾರ ಇದೆ? ಮದ್ವೆ ಆಗಿಲ್ಲ, ಮಕ್ಳಾಗಿಲ್ಲ, ಆ ತರ ಸಮಸ್ಯೆ ಇರೋರ್ಗೆ.
ಇಲ್ಲಿ ಮಕ್ಕಳಾಗಿಲ್ಲ ಪರಿಹಾರ ಎಲ್ಲಾ ತರಕ್ಕೂ ಆ ದ್ರೋಸ ಈ ದ್ರೋಸ ಅಂತ ಎಲ್ಲಾ ಕಡೆನೂ ಕಟ್ತಾರೆ.
ಹಾ.
ಸರ್ಪದ ರೋಸ ಇದೆ, ಆ ದ್ರೋಸ ಇದೆ, ಈ ದ್ರೋಸ ಇದೆ ಅಂತ ಬೇರೆ ಕಡೆ ಹೇಳ್ತಾರೆ. ಅದಿಲ್ಲ, ಇಲ್ಲಿ ಇಲ್ಲ.
ಹ್ಮ್.
ಇಲ್ಲಿ ಯಾವ ದ್ರೋಸನು ಸಮಿತಿ ಕೊಡಲ್ಲ. ಇಲ್ಲಿ ಎಲ್ಲಾನು ಬಂದು ಬೇಡ್ಕೊಂಡು ಪಿಂಡ್ ಪ್ರಸಾದ ಅಂತ ಎರಡು ಬಾಣಲ್ಲಿ ಕೊಡ್ತೀವಿ, ಅದರಲ್ಲೇ ಮಕ್ಕಳ ಫಲ ಆಗಿದೆ. ಇಲ್ಲಿ ಯಾವ ರೋಗನಾಗ್ಲಿ, ಒಂದು ಕಿಡ್ನಿ ಕಾಯಿಲೆ ಆಗ್ಲಿ, ಒಂದು ಸ್ಕೋನ್ ಆಗಲಿ, ಮತ್ತೆ ಒಂದು ಚರ್ಮ ಕಾಯಿಲೆ ಆಗಲಿ, ಮತ್ತೆ ಇನ್ನೊಂದು ಪ್ರತಿಯೊಂದು ರೋಗನ ಯಾವುದೇ ಬಂದ್ರು ಐದು ವಾರ ಬೇವಿನ ಸೊಪ್ಪು ಮುಖಾಂತರ ಬೇವಿನ ಸೊಪ್ಪು ಮುಖಾಂತರ ತಡ ಹೊಡೆದು ಆ ಬೇವಿನ ಸೊಪ್ಪು ಮುಖಾಂತರನೇ ನಾವು ಗುಣ ಮಾಡ್ಕೊಡ್ತಾ ಇದ್ದೀವಿ ನಾವು.
ಹ್ಮ್.
ಹಾಗೇನೆ ಗುರುಗಳೇ, ಇಲ್ಲಿ ಭಕ್ತರು ಹೇಳ್ತಾ ಇದ್ರು ಈ ಮ ಈ ದೇವಸ್ಥಾನದ ಹಿಂದಿನ ಮನೆಯವರು ಇಲ್ಲಿ ಜಾಗ ಬಿಟ್ಕೊಟ್ರು ಅಂತ. ಆ ಘಟನೆನ ವಿವರಿಸೋದಾದ್ರೆ.
ಅದು ಘಟನೆ ಘಟನೆ ಅಂದ್ರೆ ಈಗ ದೇವಸ್ಥಾನಕ್ಕೆ ಅಂದ್ರೆ ಅವ್ರಿಗೆ ತುಂಬಾ ಸೀರಿಯಸ್ ಆಗಿ ಹೋಗಿದ್ರು.
ಹ್ಮ್.
ಜೈದವಲ್ಲಿ ಫುಲ್ ಜೈದಲ್ಲಿ ಹುಣಸೂರ್ಲಿ ಪ್ರತಿ ಒಂದು ಹಾಸ್ಪಿಟ್ಲು ಆಗಲ್ಲ ಅನ್ನೋ ಸ್ಟೇಜ್ ಕೊಟ್ಟಿದ್ರು ಅವ್ರಿಗೆ.
ಹ್ಮ್. ಏನ್ ಹುಷಾರಿರ್ಲಿಲ್ಲ ಅವ್ರಿಗೆ?
ಅವ್ರಿಗೆ ಏನು ಕಿಡ್ನಿನ ಹಾರ್ಟ್ ಪ್ರೋಗ್ರಾಮ್ ಅಂತ ಫುಲ್ ಅವರು ಹಾಸ್ಪಿಟ್ಲಲ್ಲಿ ಹುಟ್ಟಿದ್ದು, ಅಲ್ಲಿ ಎಲ್ಲೂ ಬರ್ಲಿಲ್ಲ. ಆ ಬದುಕಲ್ಲಿ ಇನ್ನೊಂದು ಅರ್ಧ ಒಂದ್ ದಿವಸ ತಕೋಬೋದು ಅಂತ ಹೇಳಿದ್ರು. ಅಲ್ಲಿಗೆ ನಮ್ಗೆ ಬೇರೆಯವರು ಯಾರೋ ದೇವಸ್ಥಾನ ಭಕ್ತರಿದ್ದವರು ನೀವು ಇಂಥ ಜಾಗ ತಕೋಗಿ ಅವ್ರನ್ನ ಅಂತ ಕೈಸ್ಕೊಟ್ಟಾಗ ನಮ್ಮ ಜಾಗದಲ್ಲಿ ಬಂದಾಗ ಹದಿನೆಂಟು ಜನ ಇಸ್ಕೊಂಡು ಅವ್ರನ್ನ ಗುಣ ಮಾಡಿಸಿ ಅವ್ರನ್ನ ತೀರೋಗೋರ್ನ ನಾವು ಕೈಸ್ಕೊಟ್ಟಿದ್ದೀವಿ.
ಹ್ಮ್.
ಆದ್ರಿಂದ ಅವ್ರು ಇಪ್ಪತ್ತು ಕುಂಟೆ ದೇವಸ್ಥಾನಕ್ಕೆ ಜಾಗ ಕೊಡ್ತೀವಿ ಅಂತ ಅರ್ಕ ಒಪ್ಕೊಂಡ್ಮೇಲೆ ತಾಯಿ ಇಲ್ಲಿಗೆ ಅವ್ರು ಒಪ್ಕೊಂಡ್ಮೇಲೆ ಅಲಂಕಾರ ಆಗಿ ಇಲ್ಲಿ ಹೊಡೆದು ಮೂಡಿದಾಳೆ.
ಈಗ ಭಕ್ತಾದಿಗಳು ಕೊಟ್ಟಿರುವಂತ ಜಾಗದಲ್ಲೇ ದೇವಿ ನಿಲ್ಸಿದ್ದಾರ?
ಹೌದು, ದೇವಿ ಭಕ್ತರು ಕೊಟ್ಟಂತ ಜಾಗದಲ್ಲಿ ನಿಲ್ಕೊಡ್ಸಿರೋದು. ಆದ್ರೂ ನಾವು ಸೈಡ್ ತಕೋ ಒಳಗಡೆ ತಕೋಬೇಕು ಅಂತ ಪ್ರಯ ಮಾಡಿದ್ವು ತಾಯಿನ. ಯಾಕಂದ್ರೆ ಉದ್ವಾಗಿರೋದು ಸೈಡ್ಲೇ ಬಂದು ಉದ್ವಾಗಿರೋದು, ಅದರಿಂದ ನಾವು ಇಲ್ಲೇ ಸ್ಥಾಪನೆ ಮಾಡಿದ್ದೀವಿ.
ಹ್ಮ್. ಹಾಗೇನೆ ಸಿದ್ದಪ್ಪಾಜಿ ಬಗ್ಗೆ ಹೇಳೋದಾದ್ರೆ ಮಾಟ ಮಂತ್ರ ದೆವ್ವ ಭೂತ ಪಿಶಾಚಿಗಳಿಗೆ ಅವರು ಹೇಳ್ ಮಾಡಿಸಿದಂತ ದೇವರು ಅಂತ ಹೇಳ್ತಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ.
ಮಾಟ್ನ ಕುಟ್ನದಲ್ಲಾಗಲಿ, ಗಾಲಿ ಬಿಡ್ಸೋದಲ್ಲಿ, ಬೀತಿ ಬಿಡ್ಸೋದಲ್ಲಿ, ಯಾವುದೇ ಇರಲಿ ಬೇರೆ ಕಡೆ ಒಡೆಯೋದು ಬಡಿಯೋದು ಇಲ್ಲ ಅದನ್ನು ಎರ್ಸೋದು ಇದರಿಂದ ಮಾಡಲ್ಲ.
ಹ್ಮ್.
ಇಲ್ಲಿ ಏನೇ ಬಂದ್ರು ಹೂ ನೀರು ಹಾಕಿ ಅದನ್ನ ಕರೆದು ಅಲ್ಲೆಲ್ಲ ಅವತ್ತೇ ಅವತ್ತೇ ಕ್ಲಿಯರ್ ಮಾಡಿ ಅವತ್ತೇ ಅವ್ರ ಮನೆ ಕೈಸ್ಕೊಡ್ತೀವಿ. ಇಲ್ಲಿ ವರ ಯಾವತ್ತಿದ್ರು ಬತ್ತಿ ಬಂದು ಬೇಡ್ಕೊಂಡು ಅವ್ರು ಬುಡುವು ತಕೊಂಡು ಬಂದು ಇಂಬೆನ್ ಪ್ರಸಾದ ತಕ ಬಂದು ವರ ಕೇಳ್ತೀವಿ ಅಂತಂದ್ರೆ ಅವ್ರು ಬೇಡ್ಕೊಂಡ ಅದನ್ನ ಅವ್ರು ಏನ್ ತಾಯಿ ಹತ್ರ ನೆನ್ಕತ್ರ ಅದನ್ನ ವರ ಬಂದದು ಅವ್ರು ಸಕ್ಸಸ್ ಆಯ್ತೆ.
ಹಾಗೇನೆ ಮಡ್ಲಕ್ಕೆ ಇದೆ ನಿಮ್ಮ ಮುಂದೆನೆ, ಅದು ಭಕ್ತಾದಿಗಳು ಕೊಟ್ಟಿರುವಂತದ್ದೇನಾ?
ಭಕ್ತಾದಿಗಳು ಕೊಟ್ಟಿರೋದು ಅವ್ರಿಗೆ ಆಸೆ ಏನು ಒಪ್ಕೊಂಡ್ ಹೋಯ್ತಾರೆ. ಇದನ್ನ ಇವತ್ತು ಕೊಟ್ಟಿರೋದು ಮಳ್ಳೋಕಿ ಇಲ್ಲಿ ತ ಯಾವುದನ್ನು ಬಳ್ಳಕ್ಕೆ ಒಪ್ಕೋಬೇಕು, ನಾಲ್ಕು ಜನ ಪ್ರಸಾದ ಮಾಡತ್ತಿಂದ ಒಪ್ಕೋಬೇಕು ಅಷ್ಟೇ ಎಲ್ಲಾರ್ಕೆ, ಇನ್ ಯಾವುದನ್ನು ಬೇಡ್ಕಿಲ್ಲ ಅಂತ ಕೊಟ್ಟಿದ್ದೀವಿ.
ಹ್ಮ್. ಹ್ಮ್. ಮತ್ತೆ ಈ ಕ್ಷೇತ್ರದ ಹೆಸರು ಹಾಗೇನೆ ಅಡ್ರೆಸ್ ಅನ್ನ ತಿಳಿಸ್ಕೊಡಿ, ಎಲ್ಲಿಂದ ಹೇಗೆ ಬರ್ಬೇಕು ಅಂತ.
ಇದು ಹುಣಸೂರು ತಾಲೂಕು ಅನ್ಗೋಡ್ ರಸ್ತೆ, ಕೂಡ್ಲೂರು, ಲಕ್ಷ್ಮೀಪುರ ಅಂತ ಬರ್ಬೋದು.
ಹಾ.
ಈ ಕಡೆ ನಲ್ಲೂರು ಪಾಲ, ಪಕ್ಷದಿಪುರ ಬಿಟ್ರೆ ನಲ್ಲೂರು ಪಾಲ, ಈ ಕಡೆನೂ ಉಣ್ ಹುಣಸೂರು ಲಕ್ಷ್ಮೀಪುರ ಅಂತ ಬರ್ಬೋದು.
ಹ್ಮ್.
ಹುಣಸೂರಿಂದ ಆ ಕಡೆ ಮಾರ್ಗ, ಎರಡು ಕಡೆ ಮಾರ್ಗ ಐತೆ.
ಬಂದ್ವಿ.
ಹ್ಮ್.
ನಮಗೆ ಯಾವಾಗ ಅವರು ಎಲೆ ನೋಡ್ಬಿಟ್ಟು, ನಾವು ತಂದ್ಕೊಟ್ಟದ್ದು ಎಲೆ ನೋಡ್ಬಿಟ್ಟು ಶಾಸ್ತ್ರ ಹೇಳಿದ್ರು.
ಹಾ.
ನಮಗೆ ಒಂದು ಸುಮಾರು ಅವ್ರು ಹೇಳಿದ್ರ ಮೇಲೆ ನಂಬಿಕೆ ಬಂತು.
ಹ್ಮ್.
ಮುಂದೆ ತಾಯಿ ನಮ್ಮಮ್ಮ ಕಷ್ಟ ಅಂತೆಲ್ಲ ಬರ್ತೀವಿ, ನಮ್ಮಮ್ಮನ ಮೇಲೆ ಬಿಟ್ಟಿದ್ದೀವಿ. ಅವ್ರು ಹೇಳಿದ್ ಮಾತ್ರ ಎಲೆ ನೋಡ್ಕೊಂಡು ಹೇಳಿದ್ರಲ್ಲ, ಅದು ಮಾತ್ರ ನಮಗೆ ಸತ್ಯ ಅನ್ನಿಸ್ತು.
ಎಲ್ಲ ಸತ್ಯ ಕರೆಕ್ಟ್ ಆಗಿ ಹೇಳಿದ್ರ?
ಕರೆಕ್ಟಾಗಿ ಹೇಳಿದ್ರು.
ನಿಮ್ದೇನ್ ಸಮಸ್ಯೆ ಇತ್ತು ಎಲ್ಲ?
ನಮ್ದು ನಮ್ಮ ತಂದೆಗೆ ತುಂಬ ಸ್ವಲ್ಪ ಅವರು ಮೆಂಟಲಿ ಪ್ರಾಬ್ಲಮ್ ಆಗ್ಬಿಟ್ಟಿದ್ದಾರೆ. ಅದು ಮಾತ್ರ ಹಂಗೆ ಇತ್ತು, ಹಿಂಗೆ ಆಡ್ತಿದ್ದಾರೆ ಅಂತಲೇ ಹೇಳಿದ್ರು.
ಹ್ಮ್.
ನಮ್ಮ ತಂದೆ ಬಗ್ಗೆ ಅವರು ನಮ್ಮ ತಂದೆ ಬಗ್ಗೆ ಹೇಳಿ ಅಂತ ಅಂದಿದ್ದಕ್ಕೆ ಕವಡೆ ಬಿಟ್ಟು ನಮ್ಮ ತಂದೆ ಬಗ್ಗೆ ಹೇಳಿದ್ರು.
ಹ್ಮ್. ಹ್ಮ್.
ನಮ್ಗದೆಲ್ಲ ನಂಬಿಕೆ ಅನ್ನಿಸ್ತು.
ಇಲ್ಲಿ ಬಂದ್ಮೇಲೆ ಏನ್ ಒಳ್ಳೇದಾಗಿದೆ, ಹೇಗಿದೆ ಇವಾಗ ಮೊದ್ಲಿಗೂ ಇವಾಗೂ?
ಅಂದರೆ ಐದು ವಾರ ತಡೆ ಹೊಡಿಲೇಬೇಕು, ಮಾಡಿಸ್ಲೇ ಐದು ವಾರ ಬಂದು ಹೋಗ್ಲೇಬೇಕು ಅಂತ ಹೇಳಿದ್ದಾರೆ.
ಹ್ಮ್.
ಅದು ಕಂಪ್ಲೀಟ್ ಆದಮೇಲೆ ಪರವಾಗಿಲ್ಲ, ಈಗಲೂ ಸ್ವಲ್ಪ ಪರವಾಗಿಲ್ಲ, ಬರ್ತಾ ಇದ್ದೀವಿ.
ಹಾ. ಹ್ಮ್. ಹ್ಮ್. ಎಷ್ಟು ವಾರ ಆಗಿದೆ ಇವಾಗ?
ಇನ್ನೊಂದು ವಾರ ಬರಬೇಕು, ನಾಲ್ಕು ವಾರ ಬಂದಿದ್ದೀವಿ, ಇನ್ನೊಂದು ವಾರ ಬಂದರೆ ಕಂಪ್ಲೀಟ್ ಆಗುತ್ತೆ.
ಹಾ ಹಾ. ಹ್ಮ್.
ಆಮೇಲೆ ಅಮ್ಮ ಸತ್ಯ ಅಂತಲೇ ಬಂದಿದ್ದೀವಿ, ನಮ್ಮಮ್ಮ ಕಾಪಾಡ್ತಾರೆ ಅನ್ನೋ ನಂಬಿಕೆಯಲ್ಲಿ ನಾವು ಇದ್ದೀವಿ.
ಹ್ಮ್. ಹ್ಮ್.
ಸತ್ ವ್ಯವಸ್ಥೆ ಏನಿಲ್ಲ ಮೇಡಮ್, ಈಗ ಪಾಪ ಒಂದು ತಿಂಗಳಾಗಿದೆ ಅಷ್ಟೇ, ಒಂದು ಮಂತ್ ಆಗಿದೆ.
ಹೇಗಿದೆ ಇಲ್ಲಿ ವ್ಯವಸ್ಥೆ ಎಲ್ಲ ಅಂತ? ಹ್ಮ್.
ಏನೋ ಅವ್ರೇನೋ ಎಕ್ಸ್ಟ್ರಾ ಕಾಸು ಕೊಡಿ ಅದು ಇದು ಆ ಥರ ಎಲ್ಲ ಕೇಳಲ್ಲ.
ಹ್ಮ್.
ಏನೋ ನಾವು ಕೊಟ್ಟದ್ದು ಎಲೆಯಲ್ಲಿ ಹೇಳ್ತಾರೆ. ನಾವು ಏನೋ ಕಾಣಿಕೆ ಅಂತ ಕೊಡ್ಲೇಬೇಕಲ್ವ, ಅಷ್ಟು ಅದಷ್ಟು ಮಾತ್ರ ಬಿಟ್ಟರೆ ಇನ್ನು ಮಾಮೂಲಿ ತಡೆ ಅದು ಕಾಮನ್, ಅದು ಎಲ್ಲೋದ್ರೂ ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲಿ ಖರ್ಚಿಲ್ಲ, ಅವ್ರು ಕೇಳೋದು ಇಲ್ಲ.
ಹ್ಮ್. ಹ್ಮ್.
ಈಗ ನಾವು ಸುಮ್ಮ ಸುಮ್ಮನೆ ಬಂದು ಶಾಸ್ತ್ರ ಕೇಳ್ತಿದ್ವಿ, ಯಾಕೆ ಹಂಗೆ ಕೇಳ್ತೀರ, ಒಂದು ಸಲ ಎರಡು ಸಲ ಕೇಳಿದಿರಿ ಅಲ್ವಾ ಸಾಕು, ಕೇಳಬೇಡಿ ಇನ್ನು, ಇನ್ನೇನಿದ್ರು ನೆಕ್ಸ್ಟು ನೀವು ತಡೆ ಹೊಡ್ಸ್ಕೊಂಡೆ ಹೋಗಿ ಸಾಕು ಅಂದರು.
ಹ್ಮ್.
ಅಕಸ್ಮಾತ್ ದುಡ್ಡು ಕೀಳೋ ಅಂಥವ್ರೇ ಆಗಿದ್ರು ಅಕಸ್ಮಾತ್ ದುಡ್ಡು ಕೀಳೋ ಅಂಥವ್ರೇ ಆಗಿದ್ರು ಬನ್ನಿ ಕೇಳ್ಕೊಂಡೋಗಿ, ಅದಕ್ಕೇನೋ ನಮ್ಮ ಆಗಷ್ಟು ದುಡ್ಡು ಮಾಡಿ ದುಡ್ಡಿಗಾಗಿ ಏನು ಬೇಕಾದ್ರೂ ಮಾಡ್ತಾರೆ ಅವ್ರು.
ಹ್ಮ್.
ಆ ಥರ ಎಲ್ಲ ಹೇಳಲಿಲ್ಲ ಪಾಪ.
ಹೌದು. ಓಕೆ.
ನಾವೇ ಬೇಕು ಬೇಕು ಅಂತಾನೆ ಮೂರು ವಾರನೂ ಶಾಸ್ತ್ರ ಕೇಳಿದ್ವಿ. ಅವರು ಬೇಡ ಕೇಳಬೇಡಿ, ಒಂದು ವಾರ ಕೇಳ್ಕೊಳ್ಳಿ ಸಾಕು, ಲಾಸ್ಟ್ ಇನ್ನು ಐದು ಐದು ವಾರ ಕಳೆದೋದ್ಮೇಲೆ ಕೇಳಿ ಇನ್ನು ಅಂತ ಹೇಳಿದ್ದಾರೆ.
ಹ್ಮ್.
ಲಾಸ್ಟಲ್ಲಿ ಅಮ್ಮನಿಗೆ ಏನು ಅರ್ಪಿಸ್ಬೇಕು ಅನ್ನೋ ಅರ್ಪಿಸ್ಬಿಟ್ಟು ಕೊನೆ ವಾರ ಎಂಡ್ ಮಾಡ್ತೀವಿ. ಅಲ್ಲ ಅಮ್ಮ ನಮ್ಮ ಕೈ ಬಿಡ್ನಿಲ್ಲ ಅಂದರೆ ವಾರ ವಾರ ಬರ್ತಾ ಇರ್ತೀವಿ ಅಷ್ಟೇ.
ಏನ್ ಸಂಕಲ್ಪಕ್ಕಾಗಿ ಇಲ್ಲಿಗೆ ಬಂದ್ರಿ ನೀವು ಅಂತ, ಏನ್ ಒಳ್ಳೇದಾಗ್ಲಿ ಅಂತ ಬಂದ್ರಿ ಇಲ್ಲಿಗೆ?
ಏನು ನಮ್ಮ ಸ ಹ್ಞೂ ತುಂಬ ಇದೆ.
ಅಂದ್ರೆ ಒಂದು ಆರೋಗ್ಯ ಸಮಸ್ಯೆನಾ ಆ ತರ ಹೇಳಿ ಸಾಕು.
ಹಾಂ
ಒಂದು ಆರೋಗ್ಯ ಸಮಸ್ಯೆಗೆ ಒಳ್ಳೇದಾಗ್ಲಿ.
ಇಲ್ಲ, ನಮ್ಮದು ಕೋರ್ಟು ಕೇಸು, ಸ್ವಲ್ಪ ಕೇಸು, ನಮ್ಮ ಯಜಮಾನ್ರು ಹೊರಗಡೆ ಇದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಸಿನ ವಿಚಾರದಲ್ಲಿ ಸ್ವಲ್ಪ ಆಚೆ ಇದ್ದಾರೆ, ಒಳ್ಳೆ ಒಳ್ಳೇದಾಗಲಿ ಅಂತ ಬರ್ತಿದ್ದೀವಿ ಅಷ್ಟೇ.
ಹ್ಮ್. ಹ್ಮ್.
ಹ್ಞೂ ಆಮೇಲೆ ನಾವು ಬೇರೆ ಎಲ್ಲೋ ಒಂದು ಹೊರಗಡೆ ದೇವ್ರಿಗೆ ಹೋಗಿದ್ವಿ, ಹಿಂಗೆ ಕಷ್ಟ ಅಂತ.
ಹಾ, ರೆಡಿ.
ಅಲ್ಲಿ ಒಂದು yellamma ತಾಯಿ ಬಂದ್ಬಿಟ್ಟು, ನನ್ಗೆ yellamma ನೇ ಬಂದು ಹಿಂಗಿಂಗೆ ನಿಂಬೆಹಣ್ಣು ಕೊಟ್ಟು, ಆರತಿ ಕುಡದಲ್ಲಿ yellamma ತಾಯಿನೇ ನಿಂಬೆಹಣ್ಣು ಕೊಟ್ಟು ಇಷ್ಟು ದಿನ ಪೂಜೆ ಮಾಡಿ ಅಂತ ಹೇಳಿದ್ರು.
ಹ್ಮ್.
ಆಮೇಲೆ ನಮ್ಮ ಫ್ರೆಂಡು ಕಲ್ಪನಾ ಅಂದ್ಬಿಟ್ಟು ಅವ್ರು ಕರ್ಕೊಂಡು ಬನ್ನಿ, ನಿಮಗೆ ಕಷ್ಟ ಇದೆ ರಾಣಿಕ, ನಾವು ಕರ್ಕೊಂಡು ಹೋಗ್ತೀವಿ ಅಂತ ಇಲ್ಲಿ ಕರ್ಕೊ ಬಂದ್ರು. ಇಲ್ಲಿ ಬಂದು ನೋಡಿದ್ರೆ yellamma ತಾಯಿನೇ. ಅದ್ರ ಪಕ್ಕದಲ್ಲಿ ನೋಡಿದ್ರೆ ಸಿದ್ದಪ್ಪಾಜಿ ಮನೆ ದೇವರು, ನಮ್ಮ ಮನೆ ದೇವ್ರು ಅದೇನೆ.
ಹ್ಮ್.
ನಮ್ಮ ಮಕ್ಳಿಗೆ ಫಸ್ಟ್ ಮುಡಿ ಕೊಡೋದೆಲ್ಲ ನಾವು ಕಪ್ಪಡಿಲೆ.
ಹ್ಮ್.
ಇಲ್ಲಿ ನನ್ಗೆ ಆಶ್ಚರ್ಯ ಆಗೋಯ್ತು, ಅಲ್ಲಿ ಸಿಕ್ಕಿದ yellamma ನು ಇಲ್ಲಿ yellamma ನು ಇದೆಲ್ಲ ಏನೋ ನನ್ಗೂ ಇದು ಸೂಚನೆ, ಅಮ್ಮ ಸುಮ್ ಸುಮ್ನೆ ಕರ್ಕೊಳ್ಳಲ್ಲ, ಇದು ಒಂದು ಪವಾಡ ಅಂತ ನಂಬಿಕೆ.
ಹ್ಮ್. ಈಗ yellamma ಅಂತಂದ್ರೆ ಸೌದತ್ತಿಗೆ ಹೋಗ್ಬೇಕು ಅನ್ನೋದೊಂದ್ ಮಾತಿದೆ, ಹೌದಾ?
ಹಾ ಹೌದು ಹೌದು.
ನೀವು ಹೋಗಿದ್ದೀರಾ ಸೌದತ್ತಿಗೆಲ್ಲ?
ಆ ಇಲ್ಲ, ನಾವೆಲ್ಲೂ ಹೋಗಿಲ್ಲ.
ಹಾ. ಹ್ಮ್. ಹ್ಮ್.
yellamma ಅಂದ್ರೆ yellamma ಅನ್ನೋದ್ರ ಬಗ್ಗೆ ಅದ್ರ ಮೇಲೆ ನಮ್ಗೆ ಆಸಕ್ತಿನೇ ಇರ್ಲಿಲ್ಲ.
ಹ್ಮ್.
ನಮ್ಗೆ ಏನಿದ್ರು ವೆಂಕಟರಮಣ ಸ್ವಾಮಿ, ಲಕ್ಷ್ಮೀದೇವಿ, ನಮ್ಮ ಮನೆ ದೇವ್ರು ಆ ಥರ ಆಸಕ್ತಿ ಬಿಟ್ರೆ, ಇನ್ನು ಅಕ್ಕಪಕ್ಕ ದೇವ್ರುಗಳು ಬಿಟ್ರೆ yellamma ಅನ್ನೋದು ಆಸಕ್ತಿನೇ ಇರ್ಲಿಲ್ಲ ನನ್ಗೆ.
ಹ್ಮ್. ಹ್ಮ್.
ಈ ನಮ್ ಕಷ್ಟದಲ್ಲಿ ಅಲ್ಲಿ ನಾವ್ ಇನ್ಯಾವ್ದೋ ದೇವಸ್ಥಾನದಲ್ಲಿ, ಉಕ್ಕಡ ದೇವಸ್ಥಾನದಲ್ಲಿ ಅಲ್ಲಿ yellamma ತಾಯಿ ಸಿಕ್ಕಿ ಅಲ್ಲಿ ಸೂಚನೆ ಕೊಟ್ಟು ಅದಾದ ಒಂದ್ ಸ್ವಲ್ಪ ದಿವಸಕ್ಕೆ ಇಲ್ಲಿಗೆ ಕದ್ ಬಂದಿದ್ದೀನಿ ಅಂದ್ರೆ ಏನೋ ಪವಾಡನೇ ಇರ್ಬೋದು ಅಂತ ನನ್ ಮನ್ಸು ಅವತ್ತಿನಿಂದನೂ ಹೇಳ್ತಿದೆ.
ಹ್ಮ್. ನಿಮ್ಗೆ ಒಳ್ಳೇದಾದ್ಮೇಲೂ ಬರ್ತೀರಾ ಇಲ್ಲಿಗೆ?
ಸುಮ್ ಸುಮ್ನೆ ನಾನು ಎಲ್ಲ ಆ ಅಯ್ಯಪ್ಪ ಮರೆಯಕ್ಕಾಗುತ್ತಾ ಕ ಮರೆಯಕ್ಕಾಗುತ್ತಾ?
ಒಳ್ಳೇದಾದ್ರೆ ಖಂಡಿತ ಮರಿಯಲ್ಲ, ಬರ್ತೀವಿ.
ನಾವು ನಾವೇನೋ ಅನ್ಕೊಂಡಿದೀವಿ, ಆ ತರ ಆಗ್ಬಿಟ್ರೆ ನಮ್ ಕೈಲಾದಷ್ಟು ಶಕ್ತಿ ಮಾಡ್ತೀವಿ.
ಹ್ಮ್. ಹ್ಮ್.
ವೀಳ್ಯದೆಲೆ ನಿಂಬೆಹಣ್ಣು ತಗೊಬನ್ನಿ ಹೇಳ್ತೀವಿ ಅಂತ ಇಲ್ಲಿಗೆ ಬಂದು ಇಲ್ಲಿಗೆ ಬಂದಮೇಲೆ ಏನೋ ಒಂಥರ ಆಶ್ಚರ್ಯ ಆಯಿತು. ಏನಪ್ಪ ಇವರು ಏನು ಹೇಳ್ತಾರೋ ಏನೋ ಅಂತ. ಆವಾಗ ಅವರು ವೀಳ್ಯದೆಲೆ ನೋಡ್ಬಿಟ್ಟು ಇದ್ದದ್ದು ಇದ್ದಂಗೆನೆ ಎಲ್ಲ ಸತ್ಯ ಹೇಳಿದ್ರು. ನಮಗೂ ನಂಬಿಕೆ ಬಂದೈತೆ, ಐದು ವಾರ ಕಳೀಲಿ ಅಂತ ಹೇಳಿದ್ದಾರೆ.
ನೋಡೋದು ಐದು ವಾರ ಆದಮೇಲೆ ಏನಾಗುತ್ತೋ ನೋಡಬೇಕು. ಒಟ್ಟಲ್ಲಿ ಆ ತಾಯಿಗೆ ನಂಬಿದೀವಿ, ಕೈ ಬಿಡಲ್ಲ ಅನ್ಕೊಂಡಿದೀವಿ, ನೋಡೋಣ. ಒಟ್ಟಲ್ಲಿ ಅಂಗಡಿಲೆಲ್ಲ ಸ್ವಲ್ಪ ಕಳ್ತನ ಅದು ಇದು ಆಗಿತ್ತು, ಅದ್ರ ಬಗ್ಗೆ ತಿಳ್ಸೋಣ ಅಂದ್ಬಿಟ್ಟು ಬಂದಿದ್ದು. ಅವರು ಐದು ತಡೆ ಒಡೆಯೋ ತನಕ ನಾವೇನು ಹೇಳಲ್ಲ ಅಂತ ಹೇಳಿದ್ರು. ಒಂಥರ ಇಲ್ಲಿಗೆ ಬಂದರೆ ಮನಸ್ಸು ಸಮಾಧಾನನೂ ಆಗುತ್ತೆ, ಪರವಾಗಿಲ್ಲ ಅನ್ನಿಸ್ತೈತೆ.
ಹ್ಮ್.
ಐದು ಅಂಗಡಿಲಿ ಸ್ವಲ್ಪ ಅಂಗಡಿ ಎಲ್ಲ ಒಡೆದು ದುಡ್ಡು ಮತ್ತೆ ಐಟಮ್ ಎಲ್ಲ ಎತ್ಕೊಂಡು ಹೊಟ್ಟೋಗಿದ್ರು.
ಏನ್ ಕಳ್ತನ ಆಗಿತ್ತು ಅಂಗಡಿಲಿ?
ಟೀ ಅಂಗಡಿ ಮಾಡಿದೀವಿ ನಾವು.
ಹ್ಮ್.
ಪರವಾಗಿಲ್ಲ, ಇವತ್ತಿಗೆ ನಾಲ್ಕನೇ ವಾರ, ನೋಡೋಣ ಐದನೇ ವಾರ ಕಳೀತ್ಲೆ ಮಾತಾಯಿ ಕೈ ಬಿಡಲ್ಲ ಅಂತ ಅನ್ಕೊಂಡಿದೀವಿ, ನೋಡೋಣ.
ಹ್ಮ್. ಹ್ಮ್. ತ- ತಡೆ ಓಡ್ಸಿದ್ಮೇಲೆ ಹೆಂಗಿರುತ್ತೆ ಅನುಭವ ಅಂತ? ಈ-
ತಡೆ ಒಡ್ಸಿದ್ಮೇಲೆ ಏನೋ ಒಂಥರ ಸಮಾಧಾನ ಆಗುತ್ತೆ.
ಹ್ಮ್.
ವ್ಯಾಪಾರ ವ್ಯವಹಾರ ಎಲ್ಲ ಒಂದು ಸ್ವಲ್ಪ ಇಲ್ಲಿಂದ ಹೋದ್ಮೇಲೆ ಪರವಾಗಿಲ್ಲ.
ಹ್ಮ್.
ಅಮಾಸೆ ಹುಣ್ಣಿಮೆ ಬತ್ತು ಅಂದ್ರೆ ಅದೇ ಥರ ಆಗುತ್ತೆ, ಮತ್ತೆ ಇಲ್ಲಿಗೆ ಬಂದಮೇಲೆ ಒಳ್ಳೇದಾಗುತ್ತೆ. ನೋಡೋಣ ಇವಾಗ ಐದು ವಾರ ಕಳೀತ್ಲೆ.
ಏನ್ ಸಮಸ್ಯೆ ಆಯ್ತು, ಏನಕ್ಕಾಗಿ ಇಲ್ಲಿಗೆ ಬಂದ್ರಿ?
ನಾವು ಇಲ್ಲಿ ರಾತ್ರಿ ಹೊತ್ತು ನಮ್ಗೆ ಕೆಟ್ಟ ಕೆಟ್ಟ ಕನಸು ಅಂದ್ರೆ ನಮ್ಮ ಮನಸ್ಸಲ್ಲಿ ಕಳವಳ ಜಾಸ್ತಿ ಜಾಸ್ತಿ ತುಂಬಾ ಟೆನ್ಷನ್ ಇತ್ತು.
ಓಕೆ.
ಅದಕ್ಕೋಸ್ಕರ ಇಲ್ಲಿ ಬಂದಾಗ ನಮ್ಗೆ ಸ್ವಲ್ಪ ಶಾಂತಿ ಸಿಗಿದೆ.
ಹ್ಮ್.
ಹ್ಮ್, ಶಾಂತಿ ನಿದ್ದೆ ಬರಲ್ಲ, ಕನ್ಸು ಬರಲ್ಲ. ಮೊದ್ಲು ತುಂಬಾನೇ ಕೆಟ್ಟ ಕೆಟ್ಟ ಕನಸು, ಬರೀ ಸತ್ತೋರದೆ, ಬರೀ ಏನೇನು ಅದು ಪೋಣ್ಸೋದು, ಬರೀ ಅದೇ ಕನಸು, ಬಟ್ಟೆ ತಕೊಳ್ಳೋದು, ಅದೇ ಕನ್ಸು ಜಾಸ್ತಿ ಬರ್ತಾ ಇತ್ತು.
ಹಾ, ಹಾ.
ಇವಾಗಿನ ಸ್ವಲ್ಪ ಇಲ್ಲಿ ಬಂದು ಸ್ವಲ್ಪ ಶಾಂತಿ ಆಯ್ತು, ತಡೆ ಓಡಿಸ್ದೆ, ಅವಾಗ್ಲಿಂದ ನನಗೆ ಶಾಂತಿ ಸ್ವಲ್ಪ.
ಹ್ಮ್.
ಏನು ಪ್ರಾಬ್ಲಮ್.
ಇಲ್ಲಿ ಶಾಸ್ತ್ರ ಹೇಳ್ತಾರಲ್ಲ vilyadele ನೋಡಿ, ಏನ್ ಹೇಳಿದ್ರು ನಿಮ್ಗೆ?
ಹ್ಮ್ ನಮ್ಗೆ
ಹಾ.
ಅವ್ರಿಗೆ ಈಗ ಮಕ್ಳ ಫಲ ಅಂತ ಕೊಟ್ಟಿದ್ದಾರೆ.
ಹ್ಮ್ ವರ ಕೊಟ್ರು.
ಮಕ್ಕಳ ಫಲ ನೋಡಿ ಆಮೇಲೆ ಮನೆ ಈಗ ಮನೆ ಕಟ್ಸಿದ್ದಾರೆ, ಮನೆ ನೋಡಿ ಒಳ್ಳೇದಾಗತ್ತೆ, ಆಮೇಲೆ ನಿಮ್ಗೆ ಮಕ್ಳನ್ನು ಕೊಡಿಸ್ತೀನಿ ನನ್ ಕೈಯಿಂದಾನೇ ನಿಮ್ಗೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದ್ರು.
ಮನೆ ಒಳ್ಳೇದಾಗುತ್ತೆ ಆಗುತ್ತೆ ವರ ಕೊಟ್ರು.
ನೀವೇನ್ ಸಮಸ್ಯೆಗಾಗಿ ಬಂದ್ರಿ ಮೇಡಮ್ ಇಲ್ಲಿಗೆ?
ನಮ್ದು ಅಷ್ಟೇನೆ, ಮನೆ ಕೆಲಸ ಆಗ್ತಾ ಇದೆ, ಬಿಸ್ನೆಸ್ ಫ್ಲಾಪ್ ಆಗಿದೆ.
ಹಾ.
ಅಂದ್ರೆ ಒಂದ್ ಮದ್ವೆ ಮಾಡಿ ನೋಡಿ, ಒಂದ್ ಮನೆ ಕಟ್ಟಿ ನೋಡಿ ಅಂತಾರೆ. ನಮ್ಗೇನು ಸಾಲ ಗಿಲ ಇಲ್ದೇ ಇದ್ರೂನು ಸುಮ್ನೆ ಟೆನ್ಷನ್ ಜಾಸ್ತಿ, ಪ್ರೆಷರ್ ಜಾಸ್ತಿ, ಮನೆ ಕೆಲಸ ಆಗ್ತಾ ಇದ್ರೂನು ಟೆನ್ಷನ್. ಅದು ಅಮ್ಮನೇ ಹೇಳಿದ್ರು ನಿನ್ ಟೆನ್ಷನ್ ಎಲ್ಲ ಕಮ್ಮಿ ಮಾಡ್ತೀನಂತ ವರನು ಕೊಟ್ಟಿದ್ರು. ಒಳ್ಳೇದು, ಒಟ್ಟು ಮನ್ಸಲ್ಲಿ ಶಾಂತಿ ಸಿಗುತ್ತೆ. ಯಾರ್ ದೇಶ ಬಂದ್ರು ಕೊಡೋಕಿಲ್ಲ ಶಾಂತಿ, ದೇವ್ರು ಕೊಡ್ತದೆ.
ಹ್ಮ್
ಅದೇ ಒಂದ್ ನಂಬಿಕೆಯಿಂದ ನಾವು ಬರೋದು ಇಲ್ಲಿ.
ತಡೆ ಓಡ್ಸಿದ್ದೀರಾ ಇಲ್ಲಿ?
ಎರಡನೇ ಸತಿದು
ಹೇಗ್ ಅನ್ಸುತ್ತೆ ತಡೆ ಓಡ್ಸಿದ್ಮೇಲೆ?
ತಡೆ ಹೊಡ್ಸಿದ್ರೇನೆ ಒಂದ್ ಮನ್ಸಿಗೆ ಫ್ರೀ ಅನ್ಸುತ್ತೆ. ನಮ್ಮ ಮೇಲೆ ಏನು ಯಾರು ಮಾಡ್ಸಿದ್ರುನು, ನಮ್ ಬಿಸ್ನೆಸ್ ಮೇಲೆ ಮಾಡ್ಸಿದ್ರು, ನಮ್ ಮನೆ ಮೇಲೆ ಮಾಡ್ಸಿದ್ರು, ನಮ್ ಮಕ್ಳು ಏನು ಮಾಡ್ಸಿದ್ರು, ಅದು ಹೊಡೆದ ತಕ್ಷಣನೇ ನಮ್ಗೆ ಒಂದ್ಸಲಿ ಮನ್ಸಲ್ಲಿ ಶಾಂತಿ, ಓ ನಮ್ದೇನೋ ಬಿಟ್ಟು ಹೋಯ್ತು, ನಮ್ಗೆ ಒಳ್ಳೇದಾಗುತ್ತೆ ಇನ್ಮೇಲೆ ಏನೋ ಅಂತ ಆ ತರ ನಮ್ಗೆ ಮನ್ಸಲ್ಲಿ ಬರುತ್ತೆ.
ತುಂಬಾ ಶಾಂತಿ ಸಿಗುತ್ತೆ.
ಇಲ್ಲಿ ವ್ಯವಸ್ಥೆ ಎಲ್ಲ ಹೇಗಿದೆ ಅಮ್ಮ?
ಒಳ್ಳೆ ಚೆನ್ನಾಗಿದೆ, ಇನ್ನೂ ಮಾಡ್ತೀವಿ ನಾವು, ಸಪೋರ್ಟ್ ಮಾಡ್ತೀವಿ ನಾವು ಸ್ವಾಮಿಗೆ.
ಒಳ್ಳೆ ಚೆನ್ನಾಗೈತೆ.
ತುಂಬಾ ನಂಬಿಕೆ ಇದೆ ನಮ್ಗೆ ಈ ದೇವಸ್ಥಾನ ಮೇಲೆ.
ಇಲ್ಲೇನಾದ್ರು ಹೆಚ್ಚಾಗಿ ಹಣ ಏನಾದ್ರು ಇಸ್ಕೋತಾ ಇದ್ದಾರಾ?
ಇಲ್ಲ,
ಆ ತರ ಏನು ಇಲ್ಲ ನಮ್ ಪ್ರಕಾರದಲ್ಲಿ ನಾವು ಎಲ್ಲೆಲ್ಲಿ ಏನ್ ಮಾಡಿ ಕೊಡ್ತೀವೋ ಅದೇ ಪಾಪ. ಆ ತರ ಏನು ದುಡ್ಡು ಕೊಡಿ ಅದು ಅದು ಏನು ಇಲ್ಲ. ನಮ್ ಮುಖ ನೋಡಿ ಹೇಳ್ಬಿಡ್ತಾರೆ ನಿಂಗೆ ಈ ತರ ಪ್ರಾಬ್ಲಮ್ ಇದೆ ಅಮ್ಮ ಅಂತ. ಹೌದು ಸ್ವಾಮಿ ಅಂತ ಹೇಳಿದ್ರೆ ಮುಗೀತು, ನಾವ್ ನಾನ್ ನಡ್ಸ್ಕೊಡ್ತೀನಮ್ಮ, ಐದ್ ವಾರ ತಿರ್ಗಿ ಅಂತ ಹೇಳ್ತಾರೆ.
ಬಂದವ್ರಿಗೆಲ್ಲ ಒಳ್ಳೇದಾಗ್ತಿದ್ಯಾ ಇಲ್ಲಿ?
ಎಲ್ಲರಿಗೂ ಒಳ್ಳೇದಾಗ್ತಿದೆ ಅಮ್ಮ, ಎಲ್ಲರೂ ಬರ್ತಿದ್ದಾರೆ, ಎಲ್ಲರೂ ಖುಷಿ ಮಾಡ್ತಿದ್ದಾರೆ.
ಹೌದು, ಎಲ್ಲರಿಗೂ ಒಳ್ಳೇದಾಗ್ತದೆ.
ದೇವ್ರ ದೇವ್ರು ಒಬ್ಬೊಬ್ರು ವರ ಕೊಟ್ಟ ತಕ್ಷಣ ಅಳ್ತಿದ್ದಾರೆ.
ಆ ತರ ದೇವ್ರು ವರ ಕೊಡ್ತಿರೋದು.
ಹೂ ಪ್ರಸಾದ ಕೊಡುತ್ತಾ ಇಲ್ಲಿ? ವರ ಕೊಡುತ್ತಾ?
ಹ್ಞೂ, ವರ ಕೊಡುತ್ತೆ ಲಿಂಬೆಹಣ್ಣು ಹೂ.
ವರ ಕೊಡುತ್ತೆ. ಲಿಂಬೆನ್ ಮಾಡಿದ ತಕ್ಷಣ ನಾವು ಮನ್ಸಲ್ಲಿ ಏನಾರು ಕೇಳ್ಕೊಂಡ್ರೆ ಸಾಕು, ವರ ಬಿಟ್ರೆ ಅದೇ ಒಂಥರ ಖುಷಿ, ಅದೇ ಒಂಥರ ಅಳು ಆಟೋಮೆಟಿಕ್ ಆಗಿ ಬರ್ತಾ ಇದೆ.
ವರ ಕೊಟ್ರೆ ಆಗದೆ ಇರೋ ಕೆಲ್ಸ ಆಗತ್ತೆ ಅಂತ.
ಹೌದೌದೌದು.
ಅಮ್ಮ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ನಾವು ಪ- ಪಕ್ಷಿರಾಜಪುರ ಪಾಲಂದ ಆಚೆ, ಉಮ್ಮ ಉಮ್ಮತ್ರ ಗ್ರಾಮದಿಂದ ಆಚೆ ಬಂದಿರೋದು.
ಓಕೆ. ಹ್ಮ್ ಇಲ್ಲಿ ಎಲ್ರೂ ಕನ್ನಡ ಮಾತಾಡ್ತಿದ್ರೆ ನೀವು ಬೇರೆ ಭಾಷೆ ಮಾತಾಡ್ತಾ ಇದ್ರಿ, ಯಾವ ಭಾಷೆ ಮಾತಾಡ್ತಿದ್ದೀರಾ?
ನ- ನಮ್ದು ಆದಿ ಆದಿವಾಸಿ ಜನ ಅಂದ್ರೆ ನಾವು ಹುಟ್ಟು ಬೆಳೆದಿರೋದು ಆದಿವಾಸಿ ಅಂತ ಹೇಳೋದು ಅಕ್ಕಿ ಪಿಕ್ಕಿ ಜನ ಅಂತ.
ಹಾ. ಓಕೆ.
ನಾವು ಮನೆ ದೇವರೇ yellamma ತಾಯಿ, ನಮ್ಮ ಮನೆ ದೇವರೇ yellamma ತಾಯಿ.
ಹ್ಮ್.
ನಾವು ಪೂಜೆ ಮಾಡ್ತಿದ್ದೋ ಮನೇಲಿ.
ಹ್ಮ್.
ಒಂದಿನ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ದೋ, ಅಲ್ಲಿ ಬಿಳಿಕೆರೆಯಲ್ಲಿ ದೇವಸ್ಥಾನ ಇದೆ ಅಂತ. ಅಲ್ಲಿ ನೋಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನಾವು ಇಲ್ಲಿ ಲಕ್ಷ್ಮೀಪುರದಲ್ಲಿ ಇದು ದೇವಸ್ಥಾನ ಇದೆ ಬನ್ನಿ ಅಂತ ಹೇಳಿದ್ರು.
ಹ್ಮ್.
ಬಂದು ಸ್ವಲ್ಪ ಮನೇಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ ಇತ್ತು, ಅದರ ಬಗೆಹರಿಸ್ತೀವಿ ಅಂತ ನಾವು ಕೇಳ ಹೇಳ್ದೋ.
ಹಾ.
ಎಲ್ಲೇ ತಗೊಬನ್ನಿ ಅಂತ ಹೇಳಿದ್ರು, ಕೊಟ್ಟು. ಅವ್ರು ಹೇಳಿದ್ರು ಆಯ್ತು ಒಂದ್ ಐದು ವಾರ ತಿರುಗಿ ನಿಮ್ಗೆ ಏನ್ ಸಮಸ್ಯೆ ಇದ್ರು ಬಗೆಹರಿಸ್ತು ಅಂತ ಹೇಳಿದ್ರು.
vilyadele ನೋಡಿ ಏನ್ ಹೇಳಿದ್ರು ನಿಮ್ಗೆ?
ಅದೇ ಹೇಳಿದ್ರು, ಆದ್ರೆ ನಿಮ್ಗೆ ಸ್ವಲ್ಪ ಮನೇಲಿ ಕಚ್ಚಾಟ ಕೂಗಾಟ, ಜನಗಳಿಂದ ಕೆಟ್ಟ ದೃಷ್ಟಿ ಜಾಸ್ತಿ ಇರ್ತದೆ, ಒಂದಿಂದ ಒಂದು ನಿಮ್ಗೆ ಸಮಸ್ಯೆ ಬರ್ತಾನೆ ಇರ್ತದೆ, ಒಂದಿಂದ ಏನಾದ್ರು ಚೆನ್ನಾಗ್ ಬದುಕೊಂಡಿದ್ದಾರ ಅಂತ ಆತರ ಕೇಳ್ತಾರಂತ ಅವ್ರು ಕಬಡ್ಡಿಲಿ ಹೇಳಿ ಇಲ್ಲದಲ್ಲಿ ಹೇಳಿ ಕೊಟ್ರು ಅಮ್ಮ.
ಹ್ಮ್. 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 ಅವ್ರು ಹೇಳಿದೆಲ್ಲ ಸರಿಯಾಗಿತ್ತಾ?
ಅವಾಗ ಅವ್ರು ಐದು ವಾರ ಅಂತ ಹೇಳಿದ್ರು, ನಾವು ಒಂದ್ ವಾರ ಬಂದು ಸ್ವಲ್ಪ ಬಿಗ್ನೆಸ್ ನಮ್ಗೆ ಸ್ವಲ್ಪ ಡೌನ್ ಇತ್ತು.
ಹ್ಮ್. ಹ್ಮ್.
ಆಮೇಲೆ ಸ್ವಲ್ಪ ಒಂಚೂರು ಇಂಪ್ರೂವ್ಮೆಂಟ್ ಆಗಂಗ್ ಕಾಣ್ತು.
ಹ್ಮ್.
ಹೆಂಗೋ ಸ್ವಲ್ಪ ಮುಂದೆ ಬರೋ ಧೈರ್ಯ ಕಾಡಂಗೆ ಧೈರ್ಯ ಸಿಕ್ತು. ಇನ್ನೊಂದೆರಡು ವಾರ ಬರ್ಲಿ ಅಂತ ಬಂದಿದೀವಿ.
ಹ್ಮ್.
ಇನ್ನೊಂದೆರಡು ವಾರ ಬಂದು ಅಮ್ಮನ ದರ್ಶನ ಮಾಡ್ತೀವಿ.
ಹ್ಮ್.
ಆಮೇಲೆ ಅದ್ರ ಮೇಲೆ ನೂರು ವರ್ಷ ಗಂಟ ಕಾಪಾಡೋ ಜವಾಬ್ದಾರಿ ಅವರು. ನಮಸ್ತೆ.